ತಮ್ಮಲ್ಲಿ ಏನು ಮನವಿ ಮಾಡಿದ್ರಿ, ಖಂಡಿತ ಈ ಸ್ಥಾನ ನಮಗೇನಾದ್ರು ದಕ್ಕಿದೆ ಅಂದ್ರೆ ನಮ್ಮ ಈ ನಾಯಕರ ಒಂದು ಕೃಪೆಯಿಂದ ಅಂತ ನಾನು ಈ ವೇದಿಕೆ ಹೇಳೋಕಂತ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಶಾಸಕರು ಬರೋ ಮುಂಚೆ ನಾವು ಅವರ ಮಾರ್ಗದರ್ಶನದಲ್ಲಿ ಅರಸೀಕೆರೆ ತಾಲೂಕಿನ ರಾಜಕಾರಣ ಮಾಡಿದ್ವಿ. ಇವತ್ತು ನಮ್ಮ ಶಾಸಕರು ಬಂದಿದ್ದಾರೆ. ಇವತ್ತು ನಮ್ಮ ಶಾಸಕರು ಇವತ್ತು ರಾಜ್ಯ ಮಟ್ಟದಲ್ಲಿ ನಾಯಕರಾಗಿ ಅವರು ಗುರುತಿಸ್ಕೊಂಡ್ರು. ಅರಸೀಕೆರೆ ತಾಲೂಕು ಮಟ್ಟದಲ್ಲಿ ನಿಮ್ಮ ಸಂಘದ ಗೌರವ ಅಧ್ಯಕ್ಷ, ನಿಮ್ಮ ಅಧ್ಯಕ್ಷ ಏನಿದ್ದಾರೆ, ಇವರು ಅವರ ಮಾರ್ಗದರ್ಶನ ರಾಜಕಾರಣ ಮಾಡ್ತಾರೆ. ಆದ್ರಿಂದ ನಿಮ್ಮ ಅಧ್ಯಕ್ಷ ಮಾಡ್ಕೊಂಡಿದ್ದೀರಿ, ನೀವೆಲ್ಲ ಒಗ್ಗಟ್ಟಾಗಿ ಸರ್ಕಾರದಿಂದ ತರಂತ ಸೌಲಭ್ಯ ಎಲ್ಲ ಸೌಲಭ್ಯ ತರಂತ ಶಕ್ತಿ ಭಗವಂತ ಅವ್ರು ಕೊಟ್ಟಿದ್ದಾನೆ. ಹಂಗಾಗಿ ಈ ಸಂಘ ಒಳ್ಳೆ ಉತ್ತಮ ಬೆಳೆಯುತ್ತೆ. ನಮ್ಗೇನ್ ನೀವು ನಿವೇಶನ ಕೇಳಿದಿರಿ, ಖಂಡಿತ ಆದಷ್ಟು ಬೇಗ ನಿಮ್ಮ ನಿವೇಶನ ವ್ಯವಸ್ಥೆ ನಾವು ಮಾಡ್ತೀವಿ. ಸರ್ಕಾರ ಸುತ್ತೋಲೆ ಪ್ರಕಾರ ಎಲ್ಲ ಕ್ರಮಬದ್ಧವಾಗಿ ಮಾಡಿಸಿ ನಾನು ಹಾಸನಕ್ಕೆ ಕಳಿಸೋ ಜವಾಬ್ದಾರಿ ನಂದು. ಎಷ್ಟು ಬೇಗ ಅದು ಮಾಡ್ತೀನಿ. ಹಾಸನಿಂದ ಮುಂದೆ ಕಳ್ಸ್ಕೊಳ್ಳೋ ಶಕ್ತಿ ನನಗಿಲ್ಲ, ಆ ಭಗವಂತ ನಿಮಗೆ ಕೊಟ್ಟಿದ್ದಾನೆ. ನೀವು ಆ ಶಕ್ತಿ ತಗೊಂಡು ನೀವು ಮಾಡಿಸ್ಕೊಂಡ್ಬಂದು ಇವತ್ತು ಒಳ್ಳೆ ಮನವಿ ಮಾಡ್ಕೊಂಡು ಈ ಕಾರ್ಯಕ್ರಮ ಕರೆದಿ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ. ಇನ್ನು ಎರಡು ಮೂರು ಕಾರ್ಯಕ್ರಮದಿಂದ ದಯವಿಟ್ಟು ಯಾರು.
ಕುರಿ ಉಣ್ಣೆ ಉತ್ಪಾದಕರ ಸಂಘದ ನಿವೇಶನಕ್ಕೆ ಬದ್ಧ ಎಂ. ಸಮೀವುಲ್ಲ. ಹಾಸನ ಜಿಲ್ಲೆಯ ಅರಸೀಕೆರೆ ಪಟ್ಟಣದಲ್ಲಿ ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಂಘದ ಕಾರ್ಯಚಟುವಟಿಕೆಗಾಗಿ ನಿವೇಶನ ನೀಡಲು ನಾನು ಬದ್ಧನಾಗಿರುವೆನು ಎಂದು ನಗರಸಭೆಯ ಅಧ್ಯಕ್ಷ ಎಂ. ಸಮೀವುಲ್ಲಾ ಹೇಳಿದರು. ಅರಸೀಕೆರೆ ಪಟ್ಟಣದ ವಿಜೆಆರ್ ಸಭಾಂಗಣದಲ್ಲಿ ನಡೆದ ತಾಲೂಕು ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರ ಸಂಘದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎಂ. ಸಮೀವುಲ್ಲಾ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪಶುಪಾಲನಾ ಇಲಾಖೆಯ ಸಹಾಯಕ ನಿರ್ದೇಶಕ ಡಾ. ಶಶಿಕಾಂತ್ ಬೂದಿಹಾಳ್ ಸೇರಿದಂತೆ ಸಂಘದಿಂದ ದೊರಕುವ ಸಾಲ ಸೌಲಭ್ಯವನ್ನು ಕುರಿ ಮತ್ತು ಮೇಕೆ ಸಾಕಾಣಿಕೆಗೆ ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗುವುದು ಸುಲಭವಾಗಲಿದೆ. ವರ್ಷಕ್ಕೆ ನೂರಾರು ಕುರಿಗಳ ಸಾಕಾಣಿಕೆ ಮಾಡಿದರೆ ಮುಂದಿನ 2 ವರ್ಷದಲ್ಲಿ ಸುಮಾರು 50ರಿಂದ 75 ಕುರಿಮರಿಗಳು ಹೆಚ್ಚುವರಿಯಾಗಿ ಪಡೆದು ಇಡೀ ಕುಟುಂಬವನ್ನು ಸಂಕಷ್ಟದಿಂದ ಪಾರು ಮಾಡಲು ಅವಕಾಶವಿದೆ. ನಗರಸಭಾ ಅಧ್ಯಕ್ಷ ಎಂ. ಸಮೀವುಲ್ಲಾ ಮಾತನಾಡಿ, ತಾಲೂಕಿನ ಹಿಂದುಳಿದ, ದಲಿತ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳ ಮುಖಂಡರುಗಳಲ್ಲಿ ಒಬ್ಬರಾದ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಬಿಳಿ ಚೌಡಯ್ಯನವರು ಗ್ರಾಮೀಣ ಜನತೆಯ ಅನುಕೂಲಕ್ಕಾಗಿ ವಿಶೇಷವಾಗಿ ಕುರಿ ಮತ್ತು ಮೇಕೆ ಸಹಕಾರ ಸಂಘವನ್ನು ಬಡ ಮಧ್ಯಮ ವರ್ಗದ ರೈತರ ಅಭಿವೃದ್ಧಿಗಾಗಿ ಸ್ಥಾಪಿಸಿ ರಾಜ್ಯದಲ್ಲೇ ಅತ್ಯಂತ ಹೆಚ್ಚಿನ ಸದಸ್ಯರು ಹೊಂದಿರುವ ಸಹಕಾರ ಸಂಘ ಎಂಬ ಹೆಗ್ಗಳಿಕೆಯನ್ನು ತಂದುಕೊಟ್ಟಿರುವುದು ಶ್ಲಾಘನೀಯ. ಮುರುಂಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜವನಪ್ಪ, ಮುಖಂಡರಾದ ಶಿವಮೂರ್ತಿ, ಮಂಜುಳಾಬಾಯಿ, ಡಿಸಿಸಿ ಬ್ಯಾಂಕ್ ನಿವೃತ್ತ ಬಿಜಿಎಂ ಕೃಷ್ಣಮೂರ್ತಿ, ಜಿ. ಮಹಾಲಿಂಗಪ್ಪ ಮಾತನಾಡಿದರು. ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರ ಸಂಘದ ಕಾರ್ಯಕಾರಿ ಮಂಡಳಿ ಉಪಾಧ್ಯಕ್ಷ ಮಹಾಲಿಂಗಪ್ಪ, ನಿರ್ದೇಶಕರಾದ Chandrashekar BC, Moksharaj, Ajjappa, BR Kuberappa, Venkatapura Rajanna, Siddappa, Sudha Manjunath, Chikkur Gangadhar, Raj Naik, Dharma Naik ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ, ಆದರ್ಶ ಎಂ ಪತ್ರಕರ್ತರು.
ನಾವು ಬ್ಯಾಂಕಲ್ಲಿ ಇಟ್ಕೊಂಡಿದ್ದೀವಿ. ಈಗ ನಾವು ಸಾಲ ಸೌಲಭ್ಯವನ್ನು ಕೂಡ ಸರ್ಕಾರದ ನಿಗಮದಿಂದ ಯಾರು ಕುರಿಗಾರರಿದ್ದಾರೆ ಅವರಿಗೆ ಗುರುತು ಮಾಡಿ ಕೊಡುವಂತ ಕೆಲಸವನ್ನು ಕೂಡ ನಮ್ಮ ಸಂಘ ಮಾಡ್ತಾ ಇದೆ. ಈಗಾಗಲೇ ಹೋದ ಬಾರಿ SC STಗಳಿಗೆ ಸಾಲವನ್ನು ಕೊಟ್ಟಿದ್ದೀವಿ. ಆಮೇಲೆ ಹೋದ ವರ್ಷ 41 ಜನಕ್ಕೆ ಅಮೃತಗಾಯಿ ಕುರಿ ಯೋಜನೆಯಲ್ಲಿ ಸಾಲವನ್ನ ನಾವು ರೆಕಮೆಂಡ್ ಮಾಡಿ ಕೊಡಿಸಿದ್ವಿ. ಅದರಲ್ಲಿ 1,75,000 ಕುರಿಗಾರರಿಗೆ ಸಾಲ ಕೊಡುವಂಥದ್ದಿದ್ರೆ ಹೊಂದಿಕೆ ಹಣ 25% 43,700 ಅಂತ ನಾವು ಫಸ್ಟು ನಮ್ಮ ಬ್ಯಾಂಕಿಗೆ ಕಟ್ಟಬೇಕು, ನಮ್ಮ ಅಕೌಂಟಿಗೆ. ಉಳಿದಂಥದ್ದು 43,755,000 ಕೊಡೋಂಥದ್ದು, 20 ಕುರಿಗಳನ್ನು ಕೊಡೋಂಥದ್ದು, ಹೆಣ್ಣು ಕುರಿ 20 ಪ್ಲಸ್ ಗಂಡು 1, 21 ಕುರಿ ಕೊಡಿಸೋಂಥದ್ದು. ಹೀಗೆ ಸಾಲವನ್ನ ಕೊಡುವಂಥ ಕೆಲಸವನ್ನ ಸರ್ಕಾರ ಇತ್ತೀಚೆಗೆ ಮಾಡ್ತಾ ಇದೆ, ನಮ್ಮ ನಿಗಮ ವತಿಯಿಂದ, ನಮ್ಮ ಸಂಘದ ವತಿಯಿಂದ. ಈಗಾಗಲೇ ಮುಂದೆ ಕೂಡ ಸಾಲ ಸೌಲಭ್ಯವನ್ನು, ಜಮೀನಿಲ್ಲ ಅಂದ್ರೆ ನಿಮಗೊಬ್ರು ಜಮೀನ್ ಪಾಣಿ ಕೊಡ ಅಂತ ಒಬ್ಬ ಜಾಮೀನ್ದಾರ ಇರಬೇಕು. ಆಮೇಲೆ ಸಕಾಲಕ್ಕೆ ಮರುಪಾವತಿಯನ್ನು ಮಾಡುವಂತ ಇದನ್ನು ಕೂಡ ತಾವು ಹೊಂದಿರಬೇಕು. ಇರ್ಬೋದು, ಬೋಯಿ ಸಮಾಜ, ನಮ್ಮ ಉಪ್ಪಾರ ಸಮಾಜ, ಎಲ್ಲ ಸಮಾಜ ಈಗ ಕುರಿ ಸಾಕಾಣಿಕೆಯಲ್ಲಿ ತೊಡಗಿದ್ದಾರೆ. ಇದು ಏನ್ ಕುರಿ ಸಾಕಾಣಿಕೆ ನಾವು ಮಾಡ್ತೀವಿ, ಇದು ಕೃಷಿ. ಇವತ್ತು ನಾವು ಕುರಿ ಇಟ್ಕೊಂಡಿದೀವಿ ಅಂತಂದ್ರೆ ನಮಗೆ ತೋಟಕ್ಕೆ ಗೊಬ್ಬರ, ಜಮೀನಿಗೆ ಗೊಬ್ಬರ, ಈಗ ಏನಾರು ಹೆಚ್ಚು ಕಮ್ಮಿ ನಮ್ಮ ಮನೇಲಿ ತೊಂದರೆ ಆಯ್ತು ಅಂತಂದ್ರೆ ನಮ್ಮ ಅಜ್ಜ ಹೇಳ್ತಿರ್ತಾರೆ, ನಾ ಬ್ಯಾಂಕ್ ಇದ್ದಂಗೆ ನಮ್ಮ ಕುರಿ ಇದ್ರೆ ಅಂತ. ಯಾವ್ದಾರು ಎರಡು ಮರಿ ಹಿಡ್ಕೊಂಡು ಅಲ್ಲಿ ಹೋಗ್ಬಿಟ್ರೆ ಸಂತಿಗೆ ಎಲ್ಲ ಒಂದ್ ಕಡೆ ಮಾರಿದ್ರೆ ಆಗ್ಲೇ ದುಡ್ಡು ಬರುತ್ತೆ, ಎಲ್ಲ ಹಬ್ಬ ಆಗುತ್ತೆ. ಆಮೇಲೆ ಒಂದು ಏನೇ ಕುರಿ ಮೇಕೆಗಳೇ ಇರ್ಬೇಕು. ಕುರಿ ಮೇಕೆಗಳು ಒಂದ್ ಲೋಡ್ ಗೊಬ್ಬರ ಮಾರಿದ್ರೆ ಸಾಕು, ನಿಮ್ ಕಂತನ್ನ 6 ತಿಂಗಳು ಒಂದು ಕಂತು ಬರುತ್ತೆ, ಕಟ್ಕೊಂಡು ಹೋಗ್ಬೋದು. ಇಲ್ಲಿ ನಮ್ಮ ಸಂಘದಲ್ಲಿ ಭಾರಿ ಮಹಿಳೆಯರು ಜಾಸ್ತಿ ಇದ್ದಾರೆ. ಆ ದೃಷ್ಟಿಯಿಂದ ನೀವೆಲ್ಲ ಮುಂದೆ ಬನ್ನಿ, ಸರ್ಕಾರ ಸವಲತ್ತನ್ನ ಮುಟ್ಸೋ ಅಂತದ್ದು. ನಮ್ಮ ಬೂದಿಯಾಳ್ ಡಾಕ್ಟರ್ ಹೇಳಿದ್ರು, ಈಗ ಸರ್ಕಾರ ವಲಯ ಎಸೆ ಕುರಿಗಾರರಿಗೆ ಹಲವಾರು ಸೌಲಭ್ಯಗಳು ಕೊಡುವಂಥದ್ದು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದರಲ್ಲಿ ಅವರಿಗೆ ಬಂದೂಕು ಕೊಡ ಅಂಥದ್ದು, ಡೈರಿಗಳನ್ನು ಕೊಡ ಅಂಥದ್ದು, ಬ್ಯಾಟ್ರಿಗಳನ್ನು ಕೊಡ ಅಂಥದ್ದು, ಹೀಗೆ ಹಲವಾರು ಸವಲತ್ತುಗಳನ್ನ ಕೊಡ ಅಂತ ಕೆಲಸವನ್ನ ಈಗಿನ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದನ್ನು ಕೂಡ ನಾವೇ ಗುರುತು ಮಾಡ್ತೀವಿ. ನಮ್ಮ ಡಾಕ್ಟರ್ ಕಡೆ ಅರ್ಜಿ ಬರುತ್ತೆ, ಇದಕ್ಕೆ ಸಂಬಂಧಪಟ್ಟಂತ ನಮ್ಮ ಸಹಾಯಕ ನಿರ್ದೇಶಕರು ಪವನ್ ಕುಮಾರ್ ಅಂತೇಳಿ ಹಾಸನದಲ್ಲಿದ್ದಾರೆ, ನಮ್ಮ ಸಂಘ ಇದೆ. ಮೇಲಾಗಿ ಇದನ್ನ ಸಹಕಾರ ಕೊಡುವಂತ ನಮ್ಮ ಶಾಸಕರು ಕೂಡ ಇದೆ. ಇಷ್ಟೆಲ್ಲ ಕುರಿಗಾರಿ ಕೊಡ ಅಂತದ್ದು. ನಾವು ಕುರಿ ಈ ಹಿಂದೆ ಮೇಯ್ಸೋದಕ್ಕೂ ಕೂಡ ಜಾಗ ಇತ್ತು. ಯಾವುದೇ ಮನೆಗೆ ಹೋದ್ರು ಕೂಡ 25, 100, 500, 1000ದವರೆಗೂ ಕೂಡ ಕುರಿ ಸಾಕಾಣಿಕೆ ಮಾಡೋ ಅಂಥದ್ದು ಕೂಡ ಇತ್ತು. ಅಂದ್ರೆ ಕುರಿ ಸಾಕಾಣಿಕೆ ಎಲ್ಲ ವರ್ಗದವರು ಕೂಡ.
ಇದೀರಾ ಯಾರು ಮೊದಲೇ ಕುರಿ ಮಾಡ್ಕೊಂಡ್ರೆ ಅವ್ರ ಜೀವನ ಮಾಡೋಣ. ಯಾಕೆಂದ್ರೆ ಶಿವರಾತ್ರಿಯಿಂದ ಬಸವನ ಜಯಂತಿ ಕಾರಪ್ಪ ಅವ್ರ ಮನೆಗಿರೋ ರಾಗಿ ಖಾಲಿ ಆಗವು, ಚೀಲ ತಗೊಂಡೋಗಿ ಊರೊಳಗೆ ರಾಗಿ ತರಬೇಕು ಅಥವಾ ಆಸ್ತಿ ಮಾರಿ ಕುರಿ ಮಾಡ್ಕೊಂಡು ಮಂದಿಗೆ ಹೋಗ್ಬೇಕಾಯ್ತು. ಇವತ್ತಿನ ಪರಿಸ್ಥಿತಿ ಏನಾಯ್ತಂದ್ರೆ, ಯಾರು ಜಮೀನು ಕೊಡ್ತಾರಂದ್ರೆ ಕುರಿ ಮಾರಿ ಜಮೀನು ತಂತಾರೆ. ಯಾರ ಹತ್ರ ದುಡ್ಡಿಲ್ಲ, ತೋಟ ದುಡುಕಿರೋರೆಲ್ಲ ಇವತ್ತು ಅವ್ರಿಗೆ ಮಳೆ ಹನಿ ಇಲ್ದಲೇ ಇವತ್ತು ಲಾಸ್ ಆಗಿದ್ದಾರೆ. ಇವತ್ತು ಕುರಿ ಇಟ್ಕೊಂಡ್ರೆ ಕುಬೇರ ATM. ನೀವೊಂದು ವಾಟ್ಸಪ್ ನೋಡ್ರಿ, ಒಬ್ಬ ಹುಡುಗ ಮೊನ್ನೆ ಮಾತಾಡ್ತಿದ್ದ, ಇವತ್ತು ಯಾವ್ದಾರ ಇಲ್ಲಿ ದೇಶದ ಪ್ರಪಂಚಕ್ಕೆ ಮೊದಲು ಜೋಬ್ಗಿಟ್ಟು ವ್ಯಾಪಾರ ಮಾಡತ್ತಂದ್ರೆ ಅದು ಕುರಿ. ಮೊದಲು ಜೋಬಿಗೆ ದುಡ್ಡಿಟ್ಟು ಆಮೇಲೆ ಕುರಿ ಹಿಡ್ಕೊಂತಾರೆ. ಇನ್ನೆಲ್ಲದೂ ನಾವು ತೆಂಗಿನಕಾಯಿ ತಗೊಂಡೋಗ್ಲಿ ಏನಾಗ್ಲಿ ATM server ಇಲ್ಲ ಅಂತ ಕಾಯ್ಬೇಕು. ಹಂಗಾಗಿ ನಾವೆಲ್ಲರಿಗೂ ಅನುಭವ ಇದೆ. ನೀವು ಮುಂದೆ ಇದರ ಅಭಿವೃದ್ಧಿ
ಕುರಿ ಎಷ್ಟು ಮಹತ್ವದ್ದು ಅಂದ್ರೆ ಒಂದು ಬ್ಯಾಂಕ್ ಇದ್ದಂಗೆ. ಯಾವ ನಿಮಿಷಕ್ಕೆ ಬೇಕಾದ್ರೂ ಈ ಬ್ಯಾಂಕ್ಗಳಲ್ಲಿ ATM ಮಾಡ್ಕೊಳ್ತಾರೆ. ಅವ್ರು ATM ಮಾಡ್ಕೊಳ್ಳೋರು ಯಾರು? ಹಣವಂತರು. ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೇನ್ ಮಾಡ್ಕೊಳ್ತಾ ಇದೀವಿ? 10 ಕುರಿ ಸಾಕೊಂಡ್ರೆ 100 ಗಿಡ ತೆಂಗಿನ ಗಿಡ ಇದ್ದಂಗೆ ನಮಗೆ. ನಮ್ಮ ಕಷ್ಟಕ್ಕೆ ಯಾವಾಗ ಬೇಕಾದ್ರೂ ಮಾರ್ಕೊಳ್ತೀವಿ, ನಮ್ಮ ಕಷ್ಟನ ಬಗೆಹರಿಸ್ಕೊಳ್ತೀವಿ. ಮತ್ತೆ ಪುನಃ ನಮ್ಗೆ ಆರ್ಥಿಕತೆ ಬಂದಾಗ ಆ ಮರಿನ ಮತ್ತೆ ತಂದು ಬಿಟ್ಕೊಳ್ತೀವಿ ಕುರಿಗಳನ್ನು. ಮತ್ತೆ ಭಗವಂತ ಕೊಟ್ಟು ಅದನ್ನು ಹೆಚ್ಚಿಸ್ಕೊಂಡೇ ಹೋಗ್ತಾ ಇರ್ತಾರೆ. ಇದು ಮಹತ್ವದ ಒಂದು ಕಾರ್ಯಕ್ರಮ. ಇದನ್ನು ಎಲ್ಲರೂ ತಾಲೂಕಿನಾದ್ಯಂತ ಎಲ್ಲರೂ ಒಬ್ರಿಗೊಬ್ರು ಹೇಳ್ಕೊಂಡು ಈ ಕಾರ್ಯಕ್ರಮನ ಮುಂದೆ.
ಬ್ಯಾಂಕಿಗೆ ಜಮೀನುಗಳು ಬೇಕು, ಇಷ್ಟೆಲ್ಲ ಇದೆ.
ಬೆಟ್ಟದ ತುದಿಯಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ತಲ್ಲಡಿಸದಿರು ಬೆಟ್ಟ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ.
ನಮ್ಮ ಶಂಕರಪ್ಪ ಅಂತೇಳಿ.
ಗೌರ್ಮೆಂಟ್ ಯಾವೇ ನಾನು ಎರಡು ಬಾರಿ ಅಧ್ಯಕ್ಷ ಆದ್ರೂ ಯಾವ ಅನುದಾನ ಕೊಡ್ಲಿಲ್ಲ. ಹೋದ ಸಿದ್ದರಾಮಯ್ಯ ಗೌರ್ಮೆಂಟ್ ಅಲ್ಲಿ ಸ್ವಲ್ಪ ನಮಗೆ ಲೋನು ಅನುದಾನ ಕೊಟ್ಟರು, ನಮ್ಮ ಸಂಘಕ್ಕೆ ಪೂರಕವಾಗಿ ಅನುದಾನ ಕೊಟ್ಟರು. ಸುಮಾರು ನಮ್ಮ ಸಂಘದಲ್ಲಿ ನಾವು ಸಾಕಷ್ಟು ಇವತ್ತು ಲಾಭಾಂಶದಲ್ಲಿದೆ ನಮ್ಮ ಸಂಘ.
ವರ್ಷಕ್ಕೆ ಏನ್ ಕಾಲಿಟ್ಟಿದೆ. ಈಗ ನಿಮ್ಮೆಲ್ಲರ ಸಹಕಾರ, ನಿಮ್ಮ ಸಲಹೆ ಹಾಗೂ ನಮ್ಮ ಈ ಸಂಘದ ಅಧ್ಯಕ್ಷರ ಒಂದು ಶ್ರಮ.
ನಡ್ಕೊಂಡು ಬಂದಿದೆ. ಅದು ಡೈರೆಕ್ಟ್ DBT ಮುಖಾಂತರ ಆಗ್ತಾ ಇದೆ. ಯಾರಿಗೆ ಬಂದಿಲ್ಲ ಅನ್ನೋದಲ್ಲ, ನೀವೇನು ನಮ್ಮ ಏನು ಡಾಕ್ಟರ್ ಸಂಬಂಧಪಟ್ಟ ಪಶುವೈದ್ಯಾಧಿಕಾರಿಗಳು ಏನು ತಾವು ಏನು ಡೆತ್ ಆದಂತ ತೋರಿಸಿದ್ರೆ ಒಂದು ಪೋಸ್ಟ್ ಮಾರ್ಟಮ್ ಸರ್ಟಿಫಿಕೇಟ್ ಮತ್ತು ಬೇಕಾದಂಥ ದಾಖಲೆಗಳು SC ST ಇದ್ರೆ ಪರಿಶಿಷ್ಟ ಜಾತಿ ಪಂಗಡದವರಿಗೆ ನಾವು ಪ್ರಮಾಣ ಅಥವಾ ಹೋಗಿ ಎಲ್ಲೇ ಮುಚ್ಚಬೇಡಿ. ನೀವು ಅದನ್ನ ನೀವು ನಮ್ಮ ಡಾಕ್ಟರ್ ತೋರಿಸೋದು ಪೋಸ್ಟ್ ಮಾರ್ಟಮ್ ಮಾಡಿ, ಏನು ಅದಕ್ಕೆ ಖರ್ಚಿಲ್ಲ ಅದನ್ನು.
ಸಹಕಾರ, ನಾಯಕತ್ವ, ಬದ್ಧತೆ, ಭಾತೃತ್ವ, ಈ ಕಂಬಗಳ ಮೇಲೆ ಸಹಕಾರ ಸಂಘ.